ಗರ್ಬ ಮೂವಿ ಅಂತಂದ್ರೆ ಅಷ್ಟು ಸಕ್ಕತ್ತಾಗಿದೆ ಅಂದ್ರೆ ಅಷ್ಟು ಸಕ್ಕತ್ತಾಗಿದೆ ನೋಡಕಂತೂ ಬೊಂಬಟ್ ಗುರು ಏನೇ ಹೇಳಕ್ಕಿಲ್ಲ ಅಷ್ಟು ಸಕ್ಕದಾಗಿದೆ ಆಲ್ರೆಡಿ ಬೆಳಿಗ್ಗೆ ಬಂದಿದ್ದೀನಿ ಬೆಳಿಗ್ಗೆ ಹತ್ತು ಗಂಟೆಯಿಂದ ಬಂದು ನೋಡ್ತಾ ಇದ್ದೀನಿ ಆಲ್ರೆಡಿ ನನಗೂ ಗೊತ್ತಿರಲ್ಲ ಜನ ತುಂಬಾ ಜನ ಇದ್ದಾರೆ ಎಲ್ಲರೂ ಆಲ್ರೆಡಿ ಎಲ್ಲರೂ ಹೇಳಿರೋದು ಮಗ ಮೂವಿ ಅಂತೂ ಹೇಳಂಗಿಲ್ಲ ಮಗ ಅಷ್ಟು ಬೊಂಬಟ್ ಆಗಿದೆ ಅಂದ್ರೆ ಅಷ್ಟು ಮೂವಿ ಅಂತ ಸಕ್ಕತಾಗಿದೆ ಎಪ್ಪತ್ತೆರಡು ವಯಸ್ಸು ಒಂದು ಆಟ ಅಂದ್ರೆ നാ മറന്നോനെ സ്ക്വയറില് ഇരേ ഓനെ എന്താ ആടാ സാക്ക് എന്താ എഴുടേ ബക്കങ്ങില കൊനേ മമ്മൂട്ട് മമ്മുട്ടാ കേ കണ്ണേര വെച്ച നടയാതിരുന്ന ടർബോ ജോസ് ടി ബോൾ കിടില മൂവി കിടില ഇടുല് ടർബോ ജോസ് ഇര മാസം കണ്ടോ ഒന്ന് നോക്കിക്കോ മാസ്സ് ടർബോ സൂപ്പർ ഹിറ്റ് ഓ മുണ്ടിനെ മുണ്ടിനെ ട്ടോ വേറെ അല്ലവന സാധനം സൂപ്പർ സാധനം സീൻ സീൻ അടിപൊളിയാണ് അടിപൊളിയ അസാധ്യം വൈറ്റ്ന്നൊക്കെ പറഞ്ഞു കഴിഞ്ഞുണ്ടല്ലോ കണ്ണ് തള്ളി നമ്മൾ ഇരുന്നു തോന്നും ಫೈಟ್ ಅಡಿಯೋಳೆ ಅವ್ರೆ ಗರಲ್ಲಿ ಸಖದಾಗಿ ನಡೀತಾ ಇದೆ ಮೂವಿ ಅಂತೂ ಹೇಳದೆ ಬೇಡ ಅಷ್ಟು ಬೊಂಬಟ್ ಆಗಿದೆ ಟರ್ಬೋ ಮೂವಿ ಅಂತಂದ್ರೆ ಅಷ್ಟು ಸಕ್ಕದಾಗಿದೆ ಅಂದ್ರೆ ಅಷ್ಟು ಸಕ್ಕದಾಗಿದೆ ನೋಡೋಕ್ಕಂತೂ ಬೊಂಬಟಗರು ಏನು ಹೇಳೋಕ್ಕಿಲ್ಲ ಅಷ್ಟು ಸಕ್ಕದಾಗಿದೆ ನಾನು ಆಲ್ರೆಡಿ ಬೆಳಿಗ್ಗೆ ಬಂದಿದ್ದೀನಿ ಬೆಳಿಗ್ಗೆ ಹತ್ತು ಗಂಟೆಯಿಂದ ಬಂದು ನೋಡ್ತಾ ಇದ್ದೀನಿ ಆಲ್ರೆಡಿ ನನಗೂ ಗೊತ್ತಿರಲ್ಲ ಜನ ತುಂಬ ಜನ ಇದ್ದಾರೆ ಎಲ್ಲರೂ ಆಲ್ರೆಡಿಗೆ ಎಲ್ಲರು ಹೇಳಿರೋದು ಮಗ ಮೂವಿ ಅಂತೂ ಹೇಳಂಗಿಲ್ಲ ಮಗ ಅಷ್ಟು ಬೊಂಬಟಾಗಿದೆ ಆಗಿದೆ ಅಂದರೆ ಅಷ್ಟು ಸಕ್ಕದಾಗಿದೆ ಇನ್ನು ಇದ್ರ ಬಗ್ಗೆ ಹೇಳೋಕ್ಕೇನೂ ಇಲ್ಲ ನಾನು ಆಲ್ಮೋಸ್ಟ್ ಆ ಮೂವಿಯಲ್ಲಿ ನೋಡಿದ್ರಲ್ಲಿ ಇದಂತೂ ಬೊಂಬಟಗರು ಏನು ಫೈಟುಗರು ಹೇಳಂಗಿಲ್ಲ ಅಷ್ಟು ಸಕ್ಕದಾಗಿದೆ ಫೈಟ್ ಅಂತೂ ಯಪ್ಪ ಹೇಳೋದೇ ಬೇಡ ಅಷ್ಟು ಬೊಂಬಟ್ ಆಗಿದೆ ಎಲ್ಲರೂ ನೋಡಬೇಕು ಎಲ್ಲರೂ ನೋಡಿ ಸಕ್ಕತ್ತಾಗಿದೆ ಆಗಿದೆ ಮೂವಿ ಅಂತ ಹೇಳ್ತೀನಿ ನಾನು ಹೀರೋ ಹೀರೋನೇ ಅವನು ಅವನು ಎಷ್ಟಾರು ಏನಾರು ಹೆಂಗಾರು ಮಾಡಲಿ ನಮಗೆ ಅವನು ಹೀರೋ ನಾವು ಕೇರಳ ಗೀಳ ಕರ್ನಾಟಕ ತಮಿಳುನಾಡು ತೆಲುಗು ಏನು ನೋಡೋದಿಲ್ಲ ಅವನು ಹೀರೋ ಹೀರೋನೇ ಅವನು ಬೇಸಿಕ್ ಹೀರೋ ನಮ್ಮ ಬೇಸಿಕ್ ಹೀರೋ ಅವನು ಅವನು ಎಕ್ಸ್ಟ್ರಾರ್ನರಿ ಕೆಲಸ ಮಾಡ್ತಾನೆ ಅವನು ಲೈಫ್ ಲೈಫೇ ಫಿಲಿಮ್ ಲೈಫಲ್ಲಿ ಅವರು ಎಕ್ಸ್ಟ್ರಾರ್ನರಿ